ಒಂದ್ ಹರ್ಯಾಗ ಎದ್ದು ಎಲ್ಲ ಅಡ್ಗಿ ಮಾಡ್ಯಾರ. ಅಡ್ಗಿ ಮಾಡಿ ಇನ್ನ ಸೀರೆ ಉಟ್ಕೊಳ್ದ ಆಗ್ವತ್ತ. ಆ ಬಿಸಿಲಾಗ
ಅಯ್ಯವ್ವ,
ಬಿಸಿಲಾಗ್ಬಿಡ್ದ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳೇನಿ. ಹೋಗಿ ದೇವ್ರಿಗೆ ಹೋಗಿ ಅಪ್ಪನ ಗುಡ್ಯಾಗ ಕೂತಟ್ ಪ್ರಸಾದ ಮಾಡಿ ಪ್ರಸಾದ ತಗೊಂಬಂದ್ರ ಎಷ್ಟೋ ಶಾಂತ ಆಕೈತಿ. ಎರಡ್ ತಂಗೋಡ್ರಿ, ಬಡ ಬಡ ಸೀರೆ ಉಟ್ಕೊಂಡ್ ಬರ್ರಿವ, ಬಿಸಿಲಾಗ್ಬಿಡ್ದ ಹೋಗಿ ಬರೋಣ ಬರ್ರಿವ.
ಅತ್ತಿರಿ, ಅಡಿಗೆಲ್ಲ ರೆಡಿ ಆಗೈತ್ರಿ. ಮತ್ತ ನಿಮ್ಮ ಮಗ ಎಲ್ಲಿ ಹೋಗ್ಯಾನ್ರಿ? ಎತ್ತ ಕೊಳ್ ಕಟ್ಟಾರ್ರಿ.
ಇಲ್ಲೇ ಎಲ್ರ ಹೊರಗೆ ಹೋಗಿರ್ತಾರಳವ, ನೀವು ತಯಾರಾಗಿ ಬರೋದೊಂದ್ ಮಾಡ್ರಿ. ಆಕೇನ್ ಮಾಡತ್ತ ನಿಮ್ ತಂಗಿ?
ನಾವ್ ಅದಾಳ್ರಿ ಆಕಿ ತಂಗಿ ಮನ್ಯಾಗ್ರಿ.
ಹ್ಞೂ, ಅಥವಾ ಬಾನಾದ್ ಕುಟ್ಕೊಂಡ್ ಹೇಳ್.
ಹ್ಞೂನ್ರಿ. ಏ ತಂಗಿ,
ಏನಾತಕ್ಕ?
ಅಲ್ಲಿ ಅತ್ತಿ ಒದರಾಕ್ತಾಳ ಬಾ.
ಆಯ್ತು ಅದ್ರತ್ತಾರು.
ಹ್ಞೂ ನಡಿ.
ಹ್ಞೂ ಬಾ ಬಾ ತಂಗಿ.
ಅತ್ತಿರಿ, ತಂಗಿನೂ ಬಾಂದಳ್ರಿ.
ಬಂದ್ರೇವ?
ಹ್ಞೂ ರೀ.
ಇವ ಬಡ ಬಡ ಬಾನ ಕಟ್ಕೋರಿ.
ಅತ್ತಿರಿ, ಆಶೀರ್ವಾದ ಮಾಡ್ರಿ.
ಹೇಳಿವ. ಅಲ್ಲ ಯವ್ವ, ಇವತ್ತೆಟ್ಟು ಮುಖದ ಮ್ಯಾಗ ಕಳಿ ಒಂದೈತಿ ಅಲ್ಲ, ಸಂತೋಷ ಓಕೆ ಹರ್ಯಾಕತೈತಿ ಅಲ್ಲ, ಏನಯ್ಯವ ಅಂತ ಸಂತೋಷ ಸುದ್ದಿ?
ಅತ್ತಿರಿ, ಸಂತೋಷದ ಸುದ್ದಿ ಏನಂದ್ರ ಇವತ್ತ ಸಂಕ್ರಮಣ ಆಯ್ತ್ರಿ. ನಿಮ್ಮ ಮುಂದ ಒಂದ ಸಂತೋಷದ ಮಾತು ಹೇಳ್ಬೇಕ್ರಿ.
ಅದೇನ್ ಹೇಳವ?
ಅದೇನಂದ್ರ ಈಗ ನಾನು ಐದ್ ತಿಂಗಳ ಹೊಟ್ಟಿಲೇದೇನ್ರಿ.
ಆ ಬಾರವ ತಾಯಿ, ಬಾ ಬಾ, ಕುಂಡ್ರಿ ತಳಗ.
ಬ್ಯಾಡ್ರಿ ಅತ್ತಿ, ನೀವ ಕುಂದ್ರಿ.
ಅಲ್ಲ ತಾಯಿ, ಸಂಕ್ರಾಂತಿ ದಿವಸ ಸಿಹಿ ಸುದ್ದಿ ಹೇಳಿದಿ, ನೀನು ಬಾಯಿ ತುಂಬ ಈ ಎಳ್ಳ ಬೆಲ್ಲ ಹಾಕ್ತೀನಿ. ಹಾ ನನ್ನವ್ವ, ಈ ಮನಿ ದೀಪ ಹಚ್ಚಿದ್ರಲ್ಲ ಅಷ್ಟ ಸಾಕವ ನನಗ. ಹಾ ಸತ್ ನನ್ನ ಗಂಡ ಮತ್ ಹುಟ್ಟಿ ಬರ್ಲೆತ್ತ ದೇವ್ರ ತೆಕ ದಿವ್ಸ ಬೇಡ್ಕೋತನವ.
ಹ್ಞೂನ್ರಿ.
ಹಾ ಒಂದ್ ಗಂಡ ಮಗನ ಹಡ್ದು ಕೊಡು, ನಿಮ್ಮ ಮಾಮನ ಹೆಸರಿಟ್ಟ ಆಡ್ಸ್ಕೊತ್ ಕುಂಡಿರ್ತಾನ.
ಆತ್ರಿ ಅತ್ತಿರಿ.
ಬೊಬ್ಬನಿ ಮೋಸ ಮಾಡ್ರಿ ನನಗ, ಪಕ್ಕ ಮಾಡ್ರಿ ಮೋಸ ನನಗ.
ಇಲ್ಲೇನ್ ದೇವ್ ಕೂತಾನ್ ಕೂತಾನಿ ಅಲ್ಲಿ ನೋಡ್ರ ಮನಗಂಡ ಆಕಿ ನೋಡಿ ಪಡಿಕೆ ಹರಿಸಿ ಬಂದೆ. ಅದ ಸಿಟ್ಟ ಹೊಟ್ಲಿ ಆಗ್ಬೇಕಾಗಿತ್ಲ. ಆಕೆ ಹಂಗ ಆಕಿ ಗಂಡ ಮಿಂಟ್ರಿ ಆಗಿದ್ರು ಹೆಂಗ್ ಹೊಟ್ಲಿ ಆಗ್ಯಾಳ ನೋಡು. ತಿನ್ನಣ ಅಂತಲೇ ನಾಲ್ಕು ರೊಟ್ಟಿ ತಿತ್ತಿ ಹೊಟ್ಲಿ ಆಗಕ್ಕೆ ಏನ್ ದಾಡಿ ಆಗೈತಿ ನಿನಗ?
ಯಾಕ್ರಿ ಹೊಟ್ಲಿ ಆಗುದ ನನ್ನ ಕೈಯಾಗೈತೇನ್ರಿ, ನಿಮ್ಮ ಕೈಯಾಗೈತ್ರಿ?
ನನ್ನ ಕೈಯಾಗಿರ್ತತಿ ಮಾಡ್ದೆಲ್ಲ ಮಾಡೀನಿ. ಹೊಟ್ಲೆ ನೀ ಆಗ್ಲಿ ಕರ್ರ ಏನ್ ಮಾಡುದು? ನಿನ್ನ ಸುಮ್ ಹೇಳಾಕ್ತೇನೆ, ಹೊಟ್ಲೆ ಆದಿ ಪಾಡಿ ತಿಂಗಳದಾಗ. ಇಲ್ಲ ಕರ್ರ ನಿನ್ನ ಹಂಗ ಬಿಡುದಿಲ್ಲ, ಒದ್ದ ಬಿಡ್ತಾನ ಬಾಯಿ ಮೇಲೆ ಒಂದು. ಹೊಟ್ಲ್ಯಾಗ ಆಕೆ ಹಂಗ ಗೊತ್ತಾಗುದಿಲ್ಲ ನಿನಗೆ? ನಿನಕ ಸಣ್ಣ ಕೇಕ್ ಮತ್ತೆ ಎಟ್ಟಾದ್ರು ಆಕೆ ಹೊಟ್ಲೆ ಆಗಿಲ್ಲ, ಆಕೆ ಗಂಡ ಮಿಂಟ್ರಿ ಆಗದಾನ ಬಿಡೊಂದು ಬಾಯಿ ಮೇಲೆ ಒಂದ ಮತ್ ನನಗ ಮಾಡ್ತಾಳೆ. ಮಾಡುದ್ ನೀ ಮಾಡ್ಬೇಕಲ್ಲ. ನಾಟಕ ಹಚ್ಚಿದೇನ? ಸುಮ್ಮ ಸರಳಿ ತಿಂಗಳದಾಗ ಹೊಟ್ಲೆ ಆದಿ ಪಾಡ ಆಕಿಕ ಮೊದಲು ನಿನ್ ಕುಬಸಾಗ್ಬೇಕ.
ತಂಗಿ,
ಅತ್ತಿರಿ.
ನನ್ನ ಮಗ ಹೇಳಿದ್ದೇನೆವ?
ಹ್ಞೂ ರೀ, ಹೇಳೇನ್ರಿ.
ಹೇಳಿ.
ನಿನ್ನೆ ರಾತ್ರಿ ಫೋನ್ ಹಚ್ಚೀನ್ರಿ, ಫೋನ್ ಹಚ್ಚಿ ಹೇಳೇನ್ರಿ.
ಹಾ, ಭಾಳ ಸಂತೋಷ ಆತ್ವಾ, ಭಾಳ ಖುಷಿಯಾಗಿದ್ದಾನಲ್ಲ.
ಭಾಳ ನಗಾಕತ್ತೀರಿ ಅವ್ರು ಫೋನ್ಯಾಗ, ಭಾಳ ಸಂತೋಷ ಆಗ್ಯಾರ್ರಿ.
ಹಂಗಾದ್ರೆ ಈ ಸುದ್ದಿ ಕೇಳ್ರೆ ನಿಂದ್ರಂಗೆ ಇಲ್ಲ ಅವ. ತಂಗಿ, ನಿಮ್ಮ ಅಕ್ಕದು ಎಲ್ಲಿ ಹೋದ್ರ ಯವ್ವ? ಏ ತಂಗಿ, ತಂಗಿ, ಏ ಸುಭದ್ರ, ಬರ್ರಿ ಅವ್ವ, ಬಾನ ಕುಟ್ಕೊಂಡ್ ಬರ್ರಿ, ಗುಡಿಗೆ ಹೋಗೋನು ಬರ್ರಿ. ಎಷ್ಟೊತ್ತಾತ ನೋಡ, ಬಿಸಿಲಾತ. ಅಂತದ್ರಾಗ ಖುಷಿ ಸುದ್ದಿ ಹೇಳ ನಿಮ್ಮ ತಂಗಿ. ಬಾ ಲಗುಟ. ಸುಭದ್ರ, ಏ ಸುಭದ್ರ,
ನೋಡಲಿ ಅವ್ವ ಒದ್ರಾಕತ್ಯಾಳ, ಒದ್ರಾಕತ್ಯಾಳ ಅಂತೇಳಿ ಹೋಗಿ ಅಲ್ಲಿ ಇಲ್ಲಿ ಏನು ಮಾತಾಡಿದಿಲ್ಲ, ಮಾತೆಲ್ಲ ಅಲ್ಲಿ ಹೋಗಿ ಹೋದ್ರ ಒದ್ರು ನೀನ್ ಹಿಂದಾಗಡಿ ಕುತ್ಕಿ ಹಿಚ್ಕೊಲ್ತನ.
ಹೌದ್ರಿ, ಒದರಾಕತ್ತೇರಿ.
ಏನ್ ಹೇಳಾಕ್ತೇನೆ, ಸೊಮ್ಮಸರ ಹೊಟ್ಲಿ ಆದಿ ಪಾಡ ದಾಡಿ ಏನ ಎಂತೆಂತಾವ್ ಹಡಿತಾರ. ನಿನಗೇನ್ ದಾಡಿ ಆಗೈತಿ, ತಿನ್ನದ್ನ ಯಾಕಾಗಿ ರೊಟ್ಟಿ ತಿತ್ತಿ. ಸೊಮ್ಮಸರ ತಿನ್ನೋದ್ ಬಿಟ್ಟಿನ ಹಡಿದ ಪ್ರಯತ್ನ ಮಾಡ. ನಿನ್ನ ನಿನ್ನ
ಹಡಿದ ಮಾಡತ್ತೀರಿ, ನನ್ನ ಕೈಯಿಂದ ನನ್ನ ಕೆಸರಿಂದ ಮಾಡಿ ಒಳಗೆ ಹಾಕೊಳಕ.
ಏನ್ ಎಲ್ಲಾರು ಮಾಡಿ ಒಳಗ್ ಹಾಕೋತಾರನ? ನಿನಗೇನ್ ದಾಡಿ?
ಆ ದೇವ್ರ ಕೊಡ್ಬೇಕ್ರಲ್ಲ ಭಗವಂತ.
ಮತ್ತ ಅಕ್ಕಿಗೆ ಹಂಗ ಕೊಟ್ಟ? ನಿನಗ ದೇವ್ರಿಲ್ಲ, ಆಕಿಗೆ ದೇವ್ರದಾನ.
ನಡ್ರಿ, ಅಲ್ಲಿ ಅತ್ತಿ ಒದರಾಕತ್ಯಾರ್ರಿ.
ಹಾ, ನನಗ ಪಾಜಿಲ್ ಹೇಳ್ಬೇಡ, ನಡಿಯಲಿ. ಅಡ್ಯಾಕ ದಾಡಿ ಆಗೈತನ, ಹೆಂಗ್ ಹೇಳ್ತಾವ ಪಾಜಿಲ್. ನಿನ್ನ ನಿನ್ನ ಐತಿ ಗಪ್ಪ ನಡಿ ನೀನು.
ಏನಾತ್ರಿ ಅತ್ತಾರ?
ಎದಕ್ ಕುದ್ರಾತಿದೀವ?
ತಮ್ಮ, ನಿಮ್ಮ ತಮ್ಮನ ಹೆಂಡತಿ ಹೊಟ್ಟಿಲದಾಳ. ಹಾ, ನೀವು ಇಬ್ರು ಕರ್ಕೊಂಡ ದೇವ್ರಿಗೆ ಹೋಗಿ ಬರ್ರಿ. ನಾ ಜಮ್ಕಂಡ ಹೋಗಿ ಹಸಿರು ಸೀರೆ ಹಸಿರು ಬಳಿ ತರ್ತಾನ. ಯಪ್ಪ ತಮ್ಮ, ನಿಮ್ಮ ಅಪ್ಪ ನಿಮ್ಮ ತಮ್ಮನ ಹೆಂಡತಿ ಹೊಟ್ಟೆ ಹುಟ್ಟಿ ಬರಾಕತ್ಯಾನ. ಬಹಳ ಖುಷಿ ಆಗೈತೆ ನನಗ. ಹಾ, ಹೋಗಿ ಬರ್ರಪ್ಪ, ನಾನು ಹೋಗಿ ಬರ್ತಾನ. ಹಾ,
ನೀ ಸಾಕಾಸ್ ಹೋಗಿ ಬಾ.
ಆಯ್ತು ತಗಪ್ಪ.
ಅಲ್ಲೇ ನೋಡತ್ತಿದಿ, ನಡಿ ಒಳಗೆ. ಈ ಮನ್ಯಾಗ ಮೊದಲು ಕುಬಸದ ಕಾರ್ಯ ನನ್ನ ಹೆಂಡತಿದಾಗ್ಬೇಕಾಗಿತ್ತ. ಅದಕ್ಕೆ ಮೊದಲು ನಮ್ಮ ತಮ್ಮನ ಹೆಂಡತಿ ಕುಬಸದ ಕಾರ್ಯ ಆಗತ್ತೈತಿ ಅಂದ್ರೆ ಇದಕ್ಕೆ ನಾ ಬಿಡಂಗಿಲ್ಲ. ಹೆಂಗಾರ ಮಾಡಿ ಇದಕ್ಕ ಮೊದಲು ನನ್ನ ಹೆಂಡತಿ ಕುಬಸಾದಿಂದ ಈಗ ಹಡಿಬೇಕ. ಇದನ್ನ ಇದನ್ನ ಹಡಿ ಬಿಡಂಗಿಲ್ಲ ನಾ. ಏನಾರ ಒಂದು ಮಾಡಬೇಕು ಇದಕ್ಕ. ಊರಾಗ ಮಂದಿ ಏನಂತ ಮಾತಾಡ್ತಾರ, ಅವ್ರ ತಮ್ಮ ಮಿಂಟ್ರಿ ಆಗಿದ್ರು ಅವನ್ ಹೆಂಡತಿ ಹಡ್ದಿಲ್ಲ, ಈ ಸುಧಾಮನ್ ಹೆಂಡತಿ ಹಡ್ದಿಲ್ಲ ಅಂತ ಊರಾಗ ನನಗೊಂದು ಕೆಟ್ಟ ಹೆಸರು ಬರ್ತೈತಿ. ಇದು ಜನರ ನಿಂದಿಗೆ ನಾ ಕಾರಣ ಆಗ್ಬಾರ್ದ. ಏನಾರ ಮಾಡಬೇಕು ಇದಕ್ಕ, ಬಿಡಂಗಿಲ್ಲ.
ರೀ ತಗೋರಿ, ನೀರ್ ಕುಡ್ರಿ.
ಏ, ಈ ನೀರ್ ತರ ಬದ್ಲಿ ಇದ್ರಾಗ ವಿಷ ಹಾಕೊಂಡ್ ಬಾ. ವಿಷ ಹಾಕೊಂಡ್ ಬಂದ ನನ್ ಕುಡಿಸ್ಕೊಲ್ಲ.
ನೀವ್ ಯಾಕೆ ಸಾಯ್ತೀರಿ? ಸಾಯ್ಬೇಕಾದ್ರು ನಿಮ್ಮ ತಮ್ಮನ ಹೇತಿ.
ಏ, ಏನ್ ಮಾತಾಡಕತ್ತಿದೀನಿ? ಸಾಯಿಸುದಂದ್ರ ಒಂದ್ ಇರ್ಬಿ ಸಾಯಿಸ್ದಂಗ ತಿಳಿದೇನ? ಅದಾಗುದಿಲ್ಲ, ಆಗುದಕ್ಕ ಗಪ್ ಕೂತಾನೆ.
ಯಾಕ್ರಿ, ಯಾಕೆ ಆಗಂಗಿಲ್ಲ? ನಿಮ್ದಟ್ ಸಪೋರ್ಟ್ ಕೊಡ್ರಿ ನನಗ.
ಏನ್ ಮಾಡ್ಬೇಕಂತಿ ನೋಡಿಲಿ, ನಿನಗ ಊರಾಗ ನನಗ ನಿನಗ ಕಿಮ್ಮತ್ ಸಿಗ್ತತಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ. ಏನ್ ಸಾಯ್ಬೇಕು ಕೇಳ.
ಅಕ್ಕಿನ ಉರಿ ಹಚ್ಚಿ ಸುಟ್ಟು ಬಿಡ್ತಾನ.
ಅದ್ ಹೆಂಗ?
ಹೆಂಗಂದ್ರ ಮುಂದ್ ಕೂತ್ ಅಡ್ಗಿ ಮಾಡಾಗ ಹಿಂದ್ ಹೋಗಿ ಉರಿ ಹಚ್ಚಿ ನಾನ ಹೊಯ್ಕೊಂಡ್ ಮಂದಿನ ಕುಡಿಸ್ತಾನೆ.
ಹಿಂಗ ಬೇಡ, ಆಕಿ ಸತ್ತಳ ಹಿಂಗ ಸತ್ತಳಂದ್ರ ನಮ್ಮ ಮಣಿ ಸುಡ್ತೈತಿ. ಆಕಿ ಸತ್ತಿರ್ಬೇಕು, ನಮ್ಮ ಮನಿಗೆ ಬೆಂಕಿ ಹತ್ತಿರಬಾರ್ದ, ನಮ್ಮ ಕೈ ಕಳಂಕ ಹತ್ತಬಾರ್ದ. ಆ ರೀತಿ ಏನ್ರ ಐಡ ಇದ್ರ ಓಡಿಸಿ, ಇಲ್ಲಕರ ನಾ ಹೇಳಿದಂಗ ಕೇಳ.
ಅದೇನ್ರಿ?
ಇವತ್ತು ಮನಿ ಒಳಗೆ ಯಾವ ಹಬ್ಬ?
ಇವತ್ತು ಸಂಕ್ರಾಂತಿ.
ಏಯ್, ಇದ ನಮಗ ಬ್ರಹ್ಮಾಸ್ತ್ರ. ಇವತ್ತು ಹೆಂಗೋ ಮಕರ ಸಂಕ್ರಮಣ ಐತಿ. ನಮ್ಮ ಮನಿ ಒಳಗ ಮೊದಲು ಯಾರು ಹೊಟ್ಲಾಗಿರ್ತಾರಲ್ಲ ಅವ್ರ ನಮ್ಮ ಬಾವಿ ಪೂಜೆ ಮಾಡ್ಬೇಕಂತ ಕತ್ತಿ ಕಟ್ಟುನು. ಆಕಿ ಬಾವಿ ಪೂಜೆ ಹೋದಾಗ ಹಿಂದ್ ಹೋಗಿ ಯಾರು ನುಗ್ಗಿಸ್ಬಿಡುನು. ಮನ್ಯಾಗ ಆನಂತರ ಯಾರಿಗೂ ಗೊತ್ತಾಗಂಗಿಲ್ಲ. ಮೂರ್ ದಿವ್ಸ ಬಿಟ್ಟ ಸುದ್ದಿ ಹೊಳತೈತಿ, ನಾವು ಅಲ್ಲಿ ಹೋಗ್ಯಾಳ ಇಲ್ಲಿ ಹೋಗ್ಯಾಳ ಅಂತೇಳಿ ಕಾಲ್ ಜಾರ್ ಬಿದ್ದಾಳ ಅಂತ ಊರ್ ಮಂದಿಗೆ ಸುದ್ದಿ ಮಾಡಿದ್ರಾತ. ಕೊಲ್ಬೇಕಾದ್ರ ಹಿಂಗ ಕೊಲ್ಬೇಕ.
ಇದ ಬರೋಬ್ಬರಿ ನೋಡ್ರಿ.
ಹಂಗಾದ್ರ ಸಮಯ ಮಾಡೋದ್ ಬೇಡ. ಬಡಗ್ ನಾವು ಸಂತೆಯಿಂದ ಬರೋಟ್ಟಿಗೆ ಮೊದಲಿಗೆ ಕೆಲಸ ಮಾಡೋಣ ಬಾ, ಅಲ್ಲೇ ಹೋಗಿ ಹೇಳೋಣ.
ಹಂಗಂದ್ರಿ
ಇವತ್ತು ನಾ ಮಾಡೋ ಕೆಲಸ ಅಂತಿಂತ ಕೆಲಸ ಅಲ್ಲ. ಯಾಕಂದ್ರ ಒಂದು ಕೊಲೆ ಮಾಡಾಕತ್ತೇನಿ. ನಾ ಮಾಡೋ ಕೊಲೆ ಇವತ್ತು ಒಂದು ಇರಿಬಿಗಲ್ಲ, ಒಂದು ಎದಕ್ಕೂ ಗೊತ್ತಾಗಿರ್ಬಾರ್ದು. ಯಾಕಂದ್ರ ಇದು ಬೇರೆದವ್ರ ಕೊಲೆ ಆಗಿದ್ರೆ ಹೆಂಗೋ ವಿಚಾರ ಮಾಡ್ಬೇಕು. ತಮ್ಮನ ಹೆಂಡತಿನ ಕೊಂದಣ್ಣ ಅನ್ನೋದು ಊರಾಗ ಗೊತ್ತಾತ್ರ ಯಾರಿಗೂ ಮಕ ತೋರ್ಸದಂಕತಿ. ಅದು ಅಲ್ದ ಸಾಯಿವರೆಗೆ ಜೈಲ್ನಾಗ ಬೀಳ್ದಾಕತಿ. ಈ ಕೆಲಸ ಯಾರಿಗೂ ಗೊತ್ತಾಗಬಾರ್ದು. ಯಾರಿಗೂ ಗೊತ್ತಾಗಲ್ದಂಗ ಮಾಡಿ ಊರಾಗಿರ್ಬೇಕ. ಇದೊಂದು ಎಲ್ಲಿ ಹೊತ್ತ ಮಳ್ಳಿ ಹೆಂಗಸ ಒಂದ್ ದೌಡ್ ಕರ್ಕೊಂಡ್ ಬರ್ವಾತ
ರೀ. ತಂಗಿನ ಕರ್ಕೊಂಡ್ ಬಂದೇನ್ರಿ. ನಿಮ್ ಮನ್ಯಾಗ ಏನೋ ಪದ್ಧತಿ ಐತೈತ್ರಲ್ಲ, ಅದನ್ನ ಹೇಳ್ರಿ ತಂಗಿಗೆ ತಿಳಿಸಿ.
ನೋಡುವ. ಇವತ್ತ ಸಂಕ್ರಮಣ. ಇದುವರೆಗೆ ನಮ್ಮ ಮನ್ಯಾಗ ಯಾರು ಏನ್ ನಡ್ಸ್ಕೊತ ಬಂದಾರನ, ನಮ್ಮ ಮನಿ ಒಳಗೆ ಯಾರು ಮೊದಲು ಸ್ವಚ್ಛ ಹೊಟ್ಲೆ ಇರ್ತಾರಲ್ಲ ಅವ್ರು ಹೋಗಿ ಬಾವಿ ಪೂಜೆ ಮಾಡ್ತಾರ. ಹೆಂಗೋ ನಮ್ಗ ಎಲ್ಲರಿಗೂ ಖುಷಿ ತರೋ ವಿಷಯನ ತಂದದಿ, ಹೆಂಗೋ ಹೊಟ್ಲೆ ಆಗ್ಯದಿ. ಆ ಪದ್ಧತಿ ಪ್ರಕಾರ ನಮ್ಮ ಬಾವಿಗೆ ಹೋಗಿ ಇವತ್ತ ಗಂಗೆ ಪೂಜೆ ಮಾಡಿ ಬಾವ.
ಆತ್ರಿ ಮಾಮ, ಹೋಗಿ ಪೂಜೆ ಮಾಡಿ ಬರ್ತೇನ್ರಿ ಅಂತ ಅಕ್ಕನ ಕರ್ಕೊಂಡ್ ಹೋಗ್ಕೊಂಡ್ರಿ. ಅಕ್ಕ ಬಾ.
ಹೆಂಗ್ಸ ಒಳ್ಳೆ ಗಾತ ಮಾಡಿತ್ಲ, ನಾನು ಹೆಂಡತಿನ ಕರ್ಕೊಂಡ್ ಹೋಗತ್ತೆ. ಈ ತೀರಾ ಮಳ್ಳಿ ಹೆಂಗ್ಸತಿ. ಏ ತಂಗಿ ಬಾಯ್ಲಿ, ಏ ತಂಗಿ ಬಾರ ವಾಯ್ಲಿ.
ಯಾಕ್ರಿ ಮಾಮ?
ಏನಂದ್ರ ತಂಗಿ, ನೀ ಬಾವಿ ಪೂಜೆ ಮಾಡಾಗ ಇಂಥ ಹಡಿಲ್ದ ಹೆಂಗಸರು ನೋಡ್ಬಾರ್ದ. ನೀ ಸ್ವಚ್ಛಲ್ ಬಸ್ರಿ ಹೆಣ್ಮಗಳದಿ, ನೀ ಒಬ್ಬಾಕಿ ಹೋಗಿ ಪೂಜೆ ಮಾಡಿ ಬಾ. ಇಂಥ ಹಡಿಲ್ದು ಹಿಂಗಲ್ದು ನೋಡ್ರ ನಿನಗ್ ಮತ್ತೇನ್ರ ಇಫೆಕ್ಟ್ ಆದಿತ್ತ. ಅದಕ್ಕೆ ಯಾರನ್ನೂ ಕರ್ಕೊಂಡ್ ಹೋಗ್ಬೇಡವಾ, ನೀ ಒಬ್ಬಾಕಿ ಹೋಗಿ ಪೂಜೆ ಮಾಡ್ಕೊಂಡ್ ಬಾ.
ಆತ್ರಿ ಮಾಮಾರ, ನಾ ಹೋಗಿ ಬರ್ತೇನ್ರಿ.
ಏ ಎಟ್ರ ಮಳೆ ಹೆಂಗಸ್ತದೆ ನೀನು? ಆಕಿ ಜೋಡಿ ಕರದ ಗಜ್ಜೆ ಕೈಯಾ ಕೈ ಹಾಕೋಣ. ಆಕಿನ ನಾವು ಪೂಜೆ ಮಾಡಕ್ ಕಳ್ಸಾತಿದ್ವಿ, ಅಲ್ಲಿ ಪುಲಾವ್ ಕಳ್ಸಾಕ್ತಿದೀವಿ. ಹೊಂಟ್ಲಪ್ಪ ದಿಮಾಕ್ ಮಾಡ್ಕ ನಡಿ ಒಳಗ್, ನಡಿ.
ಬರ್ರಿ ಹೋಗುನು.
ನಿನ್ನ ನಡಿ, ನಿನ್ನ ಕೆರು ಹಾಸಿ ಹೊಡೆದು ನಿನ್ನ ಅಂತೂ ಇಂತೂ ಹೆಂಗಸನ ಬಾಯಿ ಕಳಿಸಿನಿ. ಆದ್ರೆ ಯಾರಿಲ್ಲ ಸಮಯ ನೋಡಿ ಪೂಜೆ ಮಾಡೋ ಸಮಯದಾಗ ಹಿಂದೋಗಿ ನುಗ್ಗಿಸಿರ್ಬೇಕ. ಆಕೆ ನೋಡಿ ನಡಿತೈತಿ, ಮಂದಿ ಯಾರು ನೋಡಬಾರ್ದ. ಹಂಗೆ ಕೆಲಸ ಮಾಡ್ತಾನೆ ಇವತ್ತು.
ಬಾವಿ ಪೂಜೆ ಮಾಡಿ ಬರಾಗ ಒಂದ್ ಕೊಡ ನೀರ್ ತುಂಬ್ಕೊಂಡ್ ಬರ್ತೀನಿ.
ನಮಸ್ಕಾರ ರೀ ಅವರ.
ನಮಸ್ಕಾರಪ್ಪ.
ಅವರ ಮನ್ಯಾಗ ದೊಡ್ಡವರ ಅದಾರನ್ರಿ?
ಅತ್ತೆಯರ ಇಲ್ಲಪ್ಪ, ಸಂತಿಗೆ ಹೋಗ್ಯಾರ.
ದೊಡ್ಡವರ ಸಂತಿಗೆ ಹೋಗ್ಯಾರ್ರಿ. ಆ, ಮನ್ಯಾಗ ಅಪ್ಪಾರ ದಾರಿಲ್ರಿ ಅವು?
ಮಾಮಾರ ಅಕ್ಕ ಮನ್ಯಾಗದಾರ್ರಿ, ಹೋಗಪ್ಪ.
ಆಯ್ತ್ರಿ ಅವರ, ಬರ್ತೀನಿ. ಅಲ್ಲ, ಬರಗೋಡ ಇದ್ರಿಗೆ ಬತ್ತ ನಾ ಹೋದ ಕೆಲಸ ಆಕೈತಿಲ್ಲೋ ಯಾಂಬಲ್ಲ. ಏನೇ ಇರ್ಲಿ, ಕೊಡು ಶಿವ ಬಡವಲ್ಲ, ಕೇಳೇ ಬರ್ತೇನೆ ಹೋಗಿ.
ಏ ಮಳ್ ಹೆಂಗಸ, ಮಳ್ಳರ್ಗತ್ಲೆ ಮಾಡಬೇಡ. ಇವತ್ತು ಮಾಡೋದು ಹಂಗಲ್ಲ, ಒಂದ್ ಈಟ್ ತಪ್ಪಿತ ತಿಳ್ಕೊ, ಕಂಬಿ ಅಣಸ್ಬೇಕಾಗತ್ತೆ ಸಾಯಿವರ್ಗಿ. ಅವ್ವ ಪ್ಯಾಟಿಂದ ಬರೋಟಿಗೆ ಕೆಲಸ ಮಾಡಿ ಬರ್ತಾನ. ಒಂದ್ ವೇಳೆ ಬಂದಳ ತಿಳ್ಕೊ, ಕೂಗುತಾನ ಕೂಗಿರ ಬಾಯಿ ಮ್ಯಾಗಿಂದ ಬಂದ್ ಇಲ್ಲೇ ನಿಂತಿರ್ಬೇಕ ನಾ.
ಜೋರ್ಲೆ ಕೂಗ್ತಾನಲ್ರಿ.
ಮನೆ ಕಡೆ ಯಾರು ಬರ್ಲ್ದಂಗ ನೋಡ್ಕೊ.
ಆಯ್ತಲ್ರಿ.
ಹೆಂಗ ಕೂಗ್ತಿ ನೋಡ.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರಪ್ಪ, ಏನ್ ಬಂದದು?
ಅಪ್ಪಾರ, ನನಗೊಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದ್ದು ರೀ.
ರೊಕ್ಕ ಬೇಕು? ಎದಕ್ ಬೇಕು ರೊಕ್ಕ?
ಅಪ್ಪಾರ, ನನ್ನ ಹೆಂಡತಿ ಹಡ್ಯಾಕುತ್ತ ಮೂರು ದಿವಸ ಆತ. ನಮ್ಮೂರಾಗಿನ ಸೂಲಗಿತ್ತಾರೆಲ್ಲ ಬಂದು ಚೆಕ್ ಮಾಡಿ ನೋಡಿದ್ರ ಕೂಸ್ ಅಡ್ಡ ಸಿಕ್ಕೈತಿ, ದವಾಖಾನಿಗೆ ಹೋಗ್ಬೇಕಂತ ಹೇಳ್ಯಾರಿ. ಕೈಯಾಗ ನೋಡಿದ್ರ ಹತ್ತು ರೂಪಾಯಿ ಇಲ್ರಿ. ಅದಕ್ಕ ಹತ್ತು ಸಾವಿರ ರೂಪಾಯಿ ಖರ್ಚಾಕೈತಿ ಅಂತ ಹೇಳಾಕ್ತಾರ. ಹತ್ತು ಸಾವಿರ ರೂಪಾಯಿ ಕೊಟ್ರ ತಾಯಿ ಮಗ ಉಳಿತಾರತ್ತ, ಇಲ್ಲಿದ್ರ ಇಬ್ರು ಸಾಯ್ತಾರ ಅಂತ ಹೇಳಾಕ್ತಾರ. ಅದಕ್ಕ ಹೆಂಗಾರ ಮಾಡಿ ನನಗೊಂದು ಹತ್ತು ಸಾವಿರ ರೂಪಾಯಿ ಕೊಡ್ರಿ ಅಪ್ಪ.
ನೀನ್ ಏನ್ ಹಿಡ್ಯಾಕ ರೊಕ್ಕ ನಾ ಕೊಡ್ಬೇಕನ ಮಗಣ? ದಗದಕ್ ಬಾ ಅಂದ್ರೆ ಏನೈತಿ? ದೇಶ ಯಾರು ದಗದೈತಿ ಅಂತ ಹೇಗೆ ಹೊಕ್ಕಿ ಅಲ್ಲಿ ಓಡಿ ರೊಕ್ಕ ಕೊಡಂಗಿಲ್ಲ, ಏನ್ ಕೊಡಂಗಿಲ್ಲ. ನಾನು ದಗದೈತಿ ನಡಿಯತ್ತಾಗ.
ಅಪ್ಪಾರ ಅಪ್ಪಾರ ಹಂಗ ಅನ್ಬೇಡ್ರಿ. ಇವತ್ತು ನೀವು ರೊಕ್ಕ ಕೊಡ್ಲಿಕ್ಕನ ನಾನು ಹೆಂಡ್ತಿ ಸತ್ತ ಹೋಗಿ ಬಿಡ್ತಾಳ. ಅದನ್ನ ಈ ಸಂದರ್ಭದಾಗ ರೊಕ್ಕ ಇಲ್ಲ ಅಂತ ಮಾತ್ರ ಹೇಳ್ಬೇಡ್ರಿ. ನಿಮ್ಮ ಕಾಲು ಹಿಡ್ಕೋತೇನ್ರಿ ಇದನ್ಯಾರ.
ಏ ಹಾ ಸರಿ ಆತ.
ಅಪ್ಪಾರ
ಒಳ್ಳೆ ಮ್ಯಾದಾಗ ರೊಕ್ಕಕ್ಕೆ ಬರ್ತೀರಿ, ರೊಕ್ಕ ರೊಕ್ಕ ಸಾಯ್ತಿರ್ಲಿ ಅವ್ನು. ಅವ್ನು ಎಲ್ಲಿ ಬರ್ತಾವ ರೊಕ್ಕ?
ಹಂಗ ಅನ್ಬೇಡ್ರಿ ಅಪ್ಪ.
ಹಂಗೂ ಇಲ್ಲ ಏನೂ ಇಲ್ಲ, ದಗದೈತಿ ಸುಮ್ ಎದ್ದು ಹೋಗತ್ತಾಗ.
ಯಾಕ್ರಿ ಏನಾತ?
ರೊಕ್ಕ ಬೇಕಾಗ್ಯಾವತಿ ಮಗಗ, ಎಲ್ಲಿ ಬರ್ತಾವ ರೊಕ್ಕ?
ರೊಕ್ಕ ನಾ ಕೊಡ್ತೇನ್ರಿ.
ರೊಕ್ಕ ನೀ ಕೊಡ್ತಿ?
ಅದು ನಾ ಹೇಳ್ದಂಗ ಕೇಳ್ರನ ಯಾವ ಎಟ್ ಬೇಡ್ದಟ್ ರೊಕ್ಕ ಸುರುತ್ತನ.
ಯವ್ವ, ನೀ ಹೇಳ್ದಂಗೆ ಕೇಳ್ತೇನ್ರಿ. ನನಗೆ ಹತ್ತು ಸಾವಿರ ರೂಪಾಯಿ ಕೊಡ್ರಿ ಯವ್ವ, ಹತ್ತು ಸಾವಿರ ರೂಪಾಯಿ ಕೊಡ್ರಿ.
ಏ ಮಳ್ ಹೆಂಗ್ಸ ತೆಲಿಗಿಲಿ ಕೆಟ್ಟತ್ತೇನ? ಅವ್ ಕೇಳಿದಟ್ ರೊಕ್ಕ ಕೊಡ್ತಾ ಅಂತ ಏನ್ ಹೆಂಗ್ಸಿದ?
ರೀ. ಬಾಯಿಗೆ ಹೋಗೋ ಕೆಲಸ ಅವ್ರ ಕೈಲೇನ ಮಾಡಿಸ್ರಿ.
ನನ್ನ ಹೆಂಡತಿ ಅದಕ್ಕೆ ಇವತ್ತು ಒಂದು ಒಳ್ಳೆ ತಿಳಿಯಾಗ ಐಡಿಯಾ ಹೋಯ್ತು ನೋಡಿ ನಿನ್ನ ತಿಳಿಯಾಗ. ಏ ನಿನಗೆ ನಾವು ಹತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರ ರೊಕ್ಕ ಕೊಡ್ತೀವಿ, ನಾವು ಹೇಳಿದ ಕೆಲಸ ಖಂಡಿತ ಮಾಡ್ತಿ ತಾನೇ ನೀನು? ಅದ್ರೊಳಗೆ ಒಂದು ಸ್ವಲ್ಪ ಏನ್ರ ಹೆಚ್ಚು ಕಡಿಮೆ ಆತಂದ್ರ ಮೂರು ಮಂದಿ ಜೈಲಿಗೆ ಹೋಗೋದಾಕೈತಿ ಮತ್ತೆ.
ಹೇಳ್ರಿ ಯಪ್ಪ, ನನಗೆ ಹತ್ತು ಸಾವಿರ ರೂಪಾಯಿ ಕೊಡ್ರಿ. ನೀವು ಹೇಳಿದ ಕೆಲಸ ಮಾಡ್ತಾನೆ. ದೌಡ್ ಕೊಡ್ರಿ, ನಾನು ಹೆಂಡತಿ ದವಾಖಾನೆಗೆ ಹೋಗ್ಬೇಕು.
ಮಾಡು ಕೆಲಸ ಸುಲಭ ಐತಿ, ಆದ್ರ ತಪ್ಪಿತ ತಿಳ್ಕೊ ಮೂರು ಮಂದಿ ಜೈಲಿಗೆ ಹೊಕ್ಕಿವು. ಅದೇನು ಕೆಲಸ ಅಂದ್ರ ನಮ್ಮ ತಮ್ಮನ ಹೆಂಡತಿ ಬಾಯಿಗೆ ನೀರು ಹೋಗ್ಯಾಳ, ಆಕಿ ಮುಂದೆ ಮರ್ಯಾಗ ನೀರು ತುಂಬ್ಕೊಳ್ದಾಗ ನೀ ಹಿಂದೋಗಿ ನುಗ್ಗಿಸಿ ಕೊಟ್ಟು ಬಿಡ. ಎಟ್ಟು ಮಾಡಿದೆ ತಿಳ್ಕೊ ಹತ್ತು ಸಾವಿರ ಅಲ್ಲ ಮಗನ ಇಪ್ಪತ್ತು ಸಾವಿರ ರೊಕ್ಕ ಕೊಡ್ತಾನ. ಆದ್ರೆ ಯಾರಿಗೂ ಗೊತ್ತಾಗಬಾರ್ದ ಈ ವಿಷಯ.
ಯಪ್ಪ, ಕೊಲೆ ಮಾಡಬೇಕಾ? ಇಲ್ರಿಯಪ್ಪ, ಕೊಲೆ ಮಾಡೋ ಕೆಲಸ ನನ್ನಿಂದ ಆಗೋದಿಲ್ರಿ ಅಪ್ಪ, ನನ್ನಿಂದ ಆಗೋದಿಲ್ಲ.
ಆಗುದಿಲ್ಲ ಮಗನ ಈ ಕೆಲಸ ಆಗುದಿಲ್ಲ ಅಂದ್ರೆ ರೊಕ್ಕ ಕೊಡ್ದು ನನ್ನ ಕೈಯಿಂದ ಆಗುದಿಲ್ಲ. ಎದಿಗೊದ್ದಿಕ್ಕಿಂತ ಮೊದಲ ಸರಿಲ್ಲ ನಡಿ ಮೊದಲ ನಾನು ಮಡಿಬಿಟ್ಟು.
ಅಪ್ಪರ, ನೀವು ಹೇಳಿದಂಗ ನಿಮ್ಮ ತಮ್ಮನ ಹೆಂಡತಿನ ನಾ ಕೊಲ್ಲುತ್ತೇನ.
ಅನ್ನ ತಿಂದ ಮನಿಗೆ ದ್ರೋಹ ಮಾಡ್ತೀಯ ಮಗನ?
ತಗೋ ರೊಕ್ಕ ಐತರ್ನ ಇಪ್ಪತ್ತು ಸಾವಿರ ರೊಕ್ಕದಾವ. ನಮ್ಮ ತಮ್ಮನ ಹೆಂಡತಿ ಏನಾರ ಹೊಳ್ಳಿ ಮನಿಗೆ ಬಂದ್ರ ತಿಳ್ಕೊ ಮಗನ, ಅವತ್ತು ನೀ ಮಣ್ಣಾಗ ಹೊಕ್ಕಿ.
ಆಯ್ತ್ರಿಪ್ಪ, ನಾ ನಿಮ್ಮ ಮನೆಗೆ ಬರಾಗ ಕೊಡ ತಗೊಂಡು ಎದುರಿಗೆ ಬಂದಿದ್ದಿಲ್ಲ. ಹೊಳ್ಳಿ ಆ ಕೊಡ ನಿಮ್ಮ ಮನೆಗೆ ಬರಬಾರ್ದ. ಆ ಕೆಲಸ ನಾ ಮಾಡ್ತೇನ್ರಿ.
ಹೋಗ ಹೋಗಿ ಬಾಳ ತತ್ತಕ್ಕೆ
ಆಯ್ತ್ರಿಪ್ಪ, ಬರ್ತೇನ್ರಿ.
ಅಂದ್ರು ಮತ್ತೆ ಹೆಂಗ್ಸನ್ ನಿನ್ನೂ ತಿಳಿಯಾಗೋ ಐಡಾ ಒಳ್ಳೆ ಹೋಲ್ತಾವ. ಯಾಕಂದ್ರ ಕೊಡ್ಲಿಲಿ ಹೋಗುದ ಉಗುರ್ಲಿ ಹೋಗಿಸ್ಬಿಟ್ ನೋಡ. ಕೆಲಸ ಗಂಡಕ್ ಮಾಡಿದ್ ನೋಡಿ ಕೆಲಸ ಬೇಕಾರ.
ಶಿವ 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 ಶಿವ, ಏನು ಬಿಸಿಲವ. ಅಲ್ಲ, ಇಟ್ಟು ಹಾದಿ ನಡೆದು ಬಾನ್ ಕರೆ ದೊನ ಒಣದ ಒಂದು ಇಟು ಆಗ್ಲಿಲ್ಲ ನೋಡು. ಸಸಿ ಬಸರಾಗ್ಯಾಳ ಸುದ್ದಿ ಕೇಳಿ ಅಷ್ಟು ಸಂತೋಷ ಆಗೈತಿ. ಓನ್ಯಾನ ಹೆಣ್ಣು ಮಕ್ಕಳನ್ನೆಲ್ಲ ಕರೆದ ಹುಗ್ಗಿ ಹಾಕಿ ಮಗ್ಗಿ ಉಡಿಸಿ ಕೈ ತುಂಬ ನನ್ನ ಸಸಿಗೆ ಹಸಿರು ಬಳೆ ತೊಡಿಸಿ ಈ ಹಸಿರು ಸೀರೆ ಉಡಿಸಿ ಒಟ್ಟ ಖುಷಿಯಿಂದ ಕುಬಸ ಮಾಡ್ಬೇಕು ಅನ್ಸಾಕ್ತೈತಿ ನೋಡು. ಅದಕ್ಕೆ ಯವ್ವ ಓಡೋಡಿ ಹೋಗಿ ತಂದಾನೆ. ಹಸಿರು ಬಳೆ ಅಂದ್ರೆ ಹೆಣ್ಣಿಗೆ ಶೃಂಗಾರ. ನನ್ನ ಸಸಿ ಅಪರೂಪಕ್ಕೆ ಬಸರಾಗ್ಯಾಳ. ಅದಕ್ಕವ ಇವತ್ತು ಏನು ಹಾಕಾಗತ್ತಕ್ಕೆ ಎಲ್ಲ ಓಣಿ ಹೆಣ್ಮಕ್ಳು ಕರೀನು. ತಂಗಿ ತಂಗಿ, ಏ ತಂಗಿ, ನೀರ್ ತಗೊಂಬಾರ ಯವ್ವ ಒಂದಿವ್ಸ. ದೇವ್ರ ಏನ್ ಬಿಸಿಲಪ್ಪ. ಯಾಕೋ ಯಪ್ಪ ಹಂಗೆ ಸಣ್ಣ ಮರೆ ಮಾಡಿ?
ಏನಂದ್ರ ಯವು ಹೆಂಗ್ ಹೇಳ್ಬೇಕಂದ್ ನನಗ ಗೊತ್ತಾಗೋತೈತಿವ.
ಆ ಏನಾತೋಪ?
ತಮ್ಮನ ಹೆಂಡ್ತಿ
ಹಾ, ಅಂಥದ್ ಏನಾತೋ ಯಪ್ಪ ನನ್ನ ಸಸಿಗೆ? ಹಾ, ಎಲ್ಲರೂ ಬಿದ್ರನ?
ಯವ್ವ, ನೀ ಎಷ್ಟ್ ಮುದ್ದಿನಿಂದ ಸಾಕಿದ್ಲ್ಯಾ, ಆ ನಿನ್ನ ಮುದ್ದಿನ ಸಸಿ ನಿನ್ನ ಅಬ್ರು ಕಳ್ದ ಯಾವನೋ ತಗೊಂಡ ಓಡಿ ಹೋಗ್ಯಾಳ.
ಹಾ ಹಾ, ಏನ್ ಹೇಳಕತ್ತೀಯೋ? ಆ ಸಸಿ ಹೊಟ್ಟೆಲದ ಹೋಗಿ ಪ್ಯಾಟೆಗೆ ಹೋಗಿ ಎಲ್ಲ ತಂದೇನೆ, ಇಂಥದ್ರಾಗ ಓಡ್ ಹೋಗ್ಯಾಳ ಅಂತ ಹೇಳ್ತಿಲ್ಲ. ಏ ಏನ್ ಮಾತಾಡಕತ್ತಿ? ಸುಳ್ಳು ನಿನ್ನ ಕರೇನಾ? ಸುಳ್ಳತ್ ಹೇಳಯ್ಯಪ್ಪ, ಹಂಗೆಲ್ಲ ಮಾತಾಡ್ಬೇಡ, ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಸುಳ್ಳತ್ ಹೇಳೋ.
ಅಲ್ರಿ ಅತ್ತಿ, ನಾವ್ಯಾಕೆ ಸುಳ್ಳು ಹೇಳೋಣ್ರಿ? ಊರ್ ಮಂದೆಲ್ಲ ಮಾತಾಡಕತ್ಯಾರ ಓಡ್ ಹೋಗ್ಯಾಳ ತಂದ.
ಹ್ಞೂ ಯವ್, ನಿನಗ ಬರಾಗ ಯಾರು ಹೇಳಿಲ್ಲ ನಾವು ಹಾದ್ಯಾಗ?
ನನಗೆ ಯಾರು ಹೇಳಿಲ್ಲ ಯಪ್ಪ, ನನ್ನ ಸಸಿ ಅಂತಕ್ಕೆ ಅಲ್ಲ, ಬಂಗಾರದ ಅಂತಕ್ಕೆ. ನೀವು ಏನೋ ಸುಳ್ಳು ಹೇಳಕತ್ತೀರ ನನಗ. ನನ್ನ ಸಸಿ ಹಂಗ ಓಡ್ ಹೋಗಕ್ಕೆ ಅಲ್ಲಪ್ಪ, ಅಲ್ಲ ನಿಮ್ಮ ಮ್ಯಾಗ ನಂಬಿಕೆನ ಇಲ್ಲ ನನಗ.
ಹೆಂಗ ನಂಬುತ್ತೀವ? ಹೆತ್ತ ಮಗನ ಮೇಲೆ ನಂಬಿಕೆ ಇಲ್ಲ ನಿನಗ. ಅದು ಅಲ್ದ ಗಂಡನ್ ಜೋಡಿ ಬಾಳೆ ಮಾಡೋ ಸಸಿ ಹೇಳು ಮಾತಿನ ಮೇಲೆ ನಂಬಿಕೆ ಇಲ್ಲ, ಓಡಿ ಹೋದಕ್ಕಿ ಮೇಲೆ ನಂಬಿಕೆ ಐತಿ ನಿನಗ. ಆಕೆ ನಂಬ್ಕೊಂಡ್ ಕೂತ ಹಿಂಗ ಹಾಕೊಂಡ್ ಕೂತತ್ ನೋಡಿದ.
ಅಲ್ಲೋ, ನನ್ನ ಮಗ ವರ್ಷಗಾಟ್ಲೆ ಬಿಟ್ಟ ನೌಕರಿ ಮ್ಯಾಗ ಆದ್ರೂನು ಒಂದ್ ದಿವ್ಸ ಕಣ್ಣೀರ್ ತೆಗ್ದಿಲ್ಲ, ಗಂಡನ ಹೆಸರು ನೆನಪು ತೆಗ್ದಿಲ್ಲ. ಹಾ, ಅಂತದ್ರಾಗ ಈಗ ಓಡ್ ಹೋಗ್ಕಳಂದ್ರ ನಾ ಹೆಂಗ ನೆಂಬ್ಲಿ ಯಪ್ಪ, ಹೆಂಗ ನೆಂಬ್ಲಿ? ಆ ನನ್ನ ಸಸಿ ಅಂತಕ್ಕೆ ಎಲ್ಲೋ ಎಲ್ಲಾರು ಹೋಗ್ಯಾಳ ನೋಡ್ರಿ.
ಗಂಡನ್ ಹೆಂಗ ನೆಪ್ ಮಾಡ್ತಾಳ? ಕದ್ದ ಹಾದ್ರ ಮಾಡಾಕೆ ಅದಕ್ಕ ಓಡ್ ಹೋಗ್ಯಾಳಕಿ.
ಏಯ್, ಏನ್ ಮಾತಾಡಕತ್ತಿ? ಆ ನನ್ನ ಸಸಿ ಅಂತಕ್ಕೆಲ್ಲ ಅಕ್ಕಿ ಬಗ್ಗೆ ಹಂಗ ಮಾತಾಡ್ತಿಲ್ಲ, ನಾಚಿಕಾಗಿಲ್ಲ ನಿನಗ? ಆ ನೀವು ಇಬ್ರು ಗಂಡ ಹೆಂಡತಿ ಹಿಂಗ ಮಾತಾಡಕತ್ತೀರಿ ಅಂದ್ರ ನನ್ನ ಸಸಿಗ್ ನೀವ ಏನೋ ಮಾಡ್ಯಾರಿ. ಏನ್ ಮಾಡ್ಯಾರಿ ಹೇಳ್ರು? ಏನ್ ಮಾಡ್ಯಾರ ನನ್ನ ಸಸಿಗೆ ಹೇಳಕ್ಕೋ? ಹಂಗೆ ಕಂಬದಂಗ ನಿಂತಿ. ಆ
ಅಂದ್ರ ನಾವು ಗಂಡ ಹೆಂಡತಿದ್ ನೀವು ಹೇಳುದ್ ನಿನಗೆ ನಂಬಿಕೆ ಇಲ್ಲ ಅಂದ್ರ ಆಕಿ ಓಡಿ ಹೋದಕ್ಕೆ ಮೇಲೆ ಭಾಳ ನಂಬಿಕೆ ಐತಿ. ಆಕಿನ ಭಾಳ ಒಜಾ ತಗೊಂಡ್ ಮಾತಾಡಕತ್ತೈತಿ. ನಿನಗೂ ಹೋಗುದಿತ್ತ ಹೋಗಕ್ಕಿ ಬೇಡೈತಿ. ನಮ್ಮ ಮಾತಿನ ಮೇಲೆ ಕಿಮ್ಮತ್ತಿಲ್ಲ ಅಂದ್ರ ಹೋಗ, ನಮಗೇನ್ ಹೇಳಾಕ್ತಿದಿ ಇಲ್ಲಿ?
ಏ ಏನ್ ಮಾತಾಡಕತ್ತಿದ್ಯೋ? ನನ್ನ ಗಂಡ ದೇಶ ಕಾಯಕ್ ಹೋಗ್ಯಾನಂತ ಗರ್ವಿಂದ ಸಂಸಾರ ಮಾಡ್ಯಾಳ ನನ್ನ ಸಸಿ. ಅಂತಕಿಗೆ ಹಿಂಗ್ ಮಾತಾಡಕತ್ತೀಯೇನೋ ನೀನು? ಯಾಕೋ ಏನಾಯ್ತು ನಿನಗ? ಆ ನನ್ನ ಸಸಿ ಅಂತಕ್ಕೆ ಅಲ್ಲೋ, ನನ್ನ ಸಸಿ ಅಂತಕ್ಕೆ ಅಲ್ಲ. ಬಂಗಾರದ ಕಸರು ಇರ್ಬೇಕಾರೆ ನನ್ನ ಸಸಿ ಒಳಗ್ ಕಸರು ಇಲ್ಲ. ನೀವ್ ಏನೋ ನನಗ ಸುಳ್ಳು ಹೇಳಾಕತ್ತೀರಿ, ನೀವು ಏನೋ ಮಾಡ್ಯಾರಿ. ಹಾ
ಮುಚ್ಚ ಬಾಯ, ಬಾಯ ಮೇಲೆ ಹೊಡೆದನ. ಆಕಿ ಓಡಿ ಹೋಗಿ ಮಣಿ ಮರ್ಯಾದೆ ಕಳ್ದ ನಮಗ್ ಚಿಂತೆ ಐತಿ. ಆಕಿದ ಬಾಳ್ ಮಾತಾಡಿದ ಮೊದಲು ನೀ ಮಣಿ ಬಿಟ್ಟು ಹೋಗ ಇಲ್ಲಿ. ಹಾದ್ರ ಮಾಡಿ ಮಣಿ ಬಿಟ್ಟು ಓಡಿ ಹೋಗ್ಯಾಳ, ಮಣಿ ಮರ್ಯಾದೆ ಕಳ್ದಾಳ, ಮತ್ತ ಆಕಿದ ಮಾತಾಡಕತ್ತಾಳ. ಅಂತ ಹಾದ್ರ ಮಾಡಿದಕ್ಕಿಗೆ ಚಿಂತಿಲಿಕ್ಕಿಗೆ ಇವ್ರ ಮೇಲೆ ಸಿಟ್ಟೈತಿಕಿಗೆ.
ನನ್ನ ಬಂಗಾರ ಅಂತ ಸಸಿಗೆ ಹಿಂಗ ಮಾತಾಡಕತ್ತೇನೋ? ಹಿಂಗ ಮಾತಾಡ್ರ ನಿನ್ನ ಬಾಯಾಗ ಹುಳ ಬೀಳ್ತಾವ.
ನೋಡ್ರಿ ನಿಮ್ಮವ್ವ ಹೆಂಗ್ ಮಾತಾಡಕತ್ತಾಳು, ಒಂದ್ ಬಾಯಿಗೆ ಹೊಡ್ರಿ ಆಕಿನ.
ನನಗ ಬಾಯ ಹುಳ ಬೆಳತಿ ಕುಂತಾದ್ರ ಸತ್ತ ಹೊಕ್ಕಿ ನಿನ್ನ. ನಡೀ, ಪಾಜಿಲ್ ಮಾಡಂಗಿಲ್ಲ. ಮರ್ಯಾದೆ ಕಳ್ದಾಳ ಅಂದ್ರ ಅಕ್ಕಿನೂ ಬೇಡ ನೀನು ಬೇಡ. ಮೊದಲು ಎದ್ದು ಹೋಗಿಲ್ಲಿದ. ಎಲ್ಲ ನನ್ನ ಮನಿ ಹಂಗದ ಕುಂಟ್ರ ಬೇಡ, ಹೇಳಿಲ್ಲ ಬದ್ರ ಏನ್ ಬೀಡಿಲ್ಲ ಗೀಡಿಲ್ಲ, ಅತ್ತ ಹೋಗಿ ಹಾಳಾಗಿ ಎಲ್ಲಿ ಹೊಕ್ಕಿ?
ಬೀಳೋ
ಅದೇ ಬಂದೆ ಅಂದ್ರ ಕುತ್ತಿಗೆ ಹೆಚ್ಚು ಕೊಂದ ಉದ್ ಬರ್ತಾನ ನೀನ.
ಬೀಳೋ, ಅವನ ಮೇಲೆ ಕೈ ಮಾಡ್ತಿಲ್ಲ ನೀ ಮಗನೋ?
ಎಲ್ಲಿ ಆಗ್ಬಿಡ್ತಾನಲ್ಲಿ? ನಡೀಲ, ಅಡೆ ನಡೀಲಿಲ್ಲ, ಆಗಿಲ್ಲ.
ಬೀಳೋ. ಅಲ್ಲೋ, ನಾನ್ ನಿಮ್ಮ ಅವ್ವ ಅದನ್ನ ಹೆಂಡತಿ ಮಾತು ಕೇಳಿ ನನ್ನ ಮ್ಯಾಲ ಕೈ ಮಾಡ್ತೀಯೇನೋ? ನೀನ ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ಹಡ್ದನೆಪ್ಪ.
ಏನು ಒಂದ ಮಾತು ಮಾತಾಡಿದ ಬಾಯನ್ ಹಲ್ಲ ಉದುರಿಸ್ತಾನ. ನಡೀಲ. ಏ ನೀ ಏನ್ ನುಗ್ಸಾಗ ನುಗ್ಸಲಿ ಇಲ್ಲಿ ಅಡೆ ಹಚ್ಚಾಳಿ. ಏವ
ಯಾಕೋ ಯಪ್ಪ ಮತ್ತೆ ಯಾಕೆ ಕರದಿ?
ನಿಂದ್ರಿಲಿ, ಆ ಹಾದ್ರ ಹೆಂಗಸಿಗೆ ಏನೋ ತಂದಿದ್ಲ್ಯಾ, ತರ್ತನೋ ತಗೊಂಡ್ ಹೋಗತ್ತಾರ. ತಗೋಯ್ತಾರ ಹೋದ ಎಲ್ದ ಹುಡುಕ್ ಕೊಡ ತಂದದಿ ಬಗಿಸಿ. ಏ ನಡಿ ಒಳಗ. ಇನ್ನೊಮ್ಮೆ ಎಲ್ಲಾರ ಮಗಾದಾನು ಸೊಸಿದಾನು ಬಾಂಧ ಕುತ್ತಿಗೆ ಹೆಚ್ಚಕ್ತಾನ, ಮತ್ತ ಮಣ್ಣ ಕೊಡ್ದಾಕತ್ ನಿನ್ನ.